ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ರೊಚ್ಚಿಗೆ ಹೇಳ್ತಿದ್ದಾರೆ ಜೀವ ಅವರು. ಎಷ್ಟು ದಿನ ಮೌನವಾಗಿದ್ರು, ಆಸ್ತಿನೇ ಬೇಡ, ಅಂತಸ್ತೇ ಬೇಡ, ನನಗೆ ಅಮ್ಮ ಜೊತೆ ಇದ್ದರೆ ಸಾಕು ಅಂತ ಹೇಳ್ತಿದ್ದವರು ಇವತ್ತು ಓನರ್ ಪಟ್ಟವನ್ನು ಅಲಂಕಾರ ಮಾಡಿದ್ರ ಜೊತೆಗೆ ತನ್ನ ಮಗಳ ಒಂದು ಅಧಿಕಾರವನ್ನು ಚಲಾಯಿಸೋಕೆ ಮುಂದಾಗ್ತಿದ್ದಾರೆ ಜೀವ. ಹಾಗಿದ್ರೆ ಏನಾಯಿತು, ಏನು ಕತೆ? ಇಡೀ ಮನೆಯವ್ರಿಗೆ ಗೇಟ್ ಪಾಸ್ ಗೇಟ್ ಪಾಸ್ ಸಿಗೋ ಕಾಲ ತುಂಬ ದೂರ ಇಲ್ಲ ಅಂತ ಹೇಳ್ಬೋದು. ಹಾಗಿದ್ರೆ ಜೀವ ಮಾಡಿದ್ದೇನು? ಆ ಕಡೆ ರಾಣ ದೇವಿಗೆ ಇಬ್ರಿಗೂ ಕೂಡ ಟಕ್ಕರ್ ಕೊಟ್ಟೆ ಬಿಟ್ರು ಜೀವ. ಏನಾಯಿತು, ಏನು ಕತೆ ಅನ್ನೋದನ್ನ ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪಾಪ ತಪ್ಪೇ ಮಾಡಲಿಲ್ಲ, ಇದು ರಚ್ಚು ಅಂತಾನೆ ಹೇಳ್ಬೋದು. ತಪ್ಪು ಮಾಡ್ತಾ ಇದ್ರು ಕೂಡ ಆಕೆ ಶಿಕ್ಷೆಯನ್ನು ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ಕಾರಣ ಆಕೆ ಆ ಒಂದು ಅತ್ತೆ ರೂಮ್ಗೆ ಹೋಗಿದ್ದು, ಅತ್ತೆಯನ್ನು ನೋಡಬೇಕು ಅನ್ನುವ ಆಸೆಯಿಂದ ಅತ್ತೆ ಪರಿಸ್ಥಿತಿ ಹೇಗಿರ್ಬೇಕು ಹೇಗಿದೆ ಅನ್ನೋದನ್ನು ತಿಳ್ಕೋಬೇಕು ಅನ್ನೋ ಒಂದು ಕುತೂಹಲದಿಂದ ಅಲ್ಲಿಗೆ ಹೋಗಿದ್ಲು ರಚ್ಚು. ಆದರೆ ಅದನ್ನೇ ಒಂದು ದೊಡ್ಡ ಇಶ್ಯೂ ಮಾಡಿಬಿಟ್ರು ದೇವಿ, ರಾಣ ಮತ್ತು ಕನಕಾಂಬರಿ ಎಲ್ಲರೂ ಕೂಡ ಸೇರ್ಕೊಂಡಿದ್ದ. ಈ ಮನೆಯ ಒಂದು ರೂಲ್ಸನ್ನು ಮೀರಿದವ್ರಿಗೆ ಶಿಕ್ಷೆ ಆಗಲೇಬೇಕು ಅಂದಾಗ ಇಲ್ಲಿ ರಚ್ಚು ಮತ್ತು ಜೀವ ಚಿಕ್ಕಪ್ಪ ಇಬ್ಬರು ಕೂಡ ತಾವು ತಪ್ಪೇ ಮಾಡಿಲ್ಲ ಅಂತ ಹೇಳಿ ಹೇಳಿದ್ರು. ಜೊತೆಗೆ ಇಲ್ಲಿ ಚಿಕ್ಕಪ್ಪ ರಚ್ಚುಗೆ ಸಾಥ್ ಕೊಟ್ಟರು. ರಚ್ಚು ಅವ್ರ ಅತ್ತೆನ ಹೋಗಿ ನೋಡಬೇಕು ಅಂತ ಅನ್ಕೊಂಡಿದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ. ರಚ್ಚು ಕೂಡ ಹೌದು, ನನ್ನ ಅತ್ತೆ ನೋಡಬೇಕಿತ್ತು, ಅವರ ಆಶೀರ್ವಾದ ತಗೋಬೇಕಿತ್ತು, ತುಂಬ ಬಾರಿ ಕೇಳಿದ್ರು ನನಗೆ ಅವಕಾಶ ಕೊಡಲಿಲ್ಲ, ಅದಕ್ಕೆ ನಾನು ಹೋದ್ ನೋಡಿದೆ, ಅದ್ರಲ್ಲಿ ಏನಿದೆ ತಪ್ಪು ಅಂದ್ಬಿಟ್ರು. ಆದರೆ ಕದ್ದು ಕೀ ತಗೊಂಡು ಹೋಗಿದ್ದು ತಪ್ಪಲ್ವಾ ಅಂತ ಹೇಳಿ ಇಲ್ಲಿ ಶಿಕ್ಷೆ ಆಗಲೇಬೇಕು ಅಂತ ರಾಣ ಎಲ್ಲರೂ ಕೂಡ ಪಟ್ಟು ಇಟ್ಕೊಂಡಿದ್ದ ರಚ್ಚುಗೆ ಶಿಕ್ಷೆಯನ್ನ ಕೊಡೋದಕ್ಕೆ ಮುಂದಾದರು. ಇಲ್ಲಿ ಜೀವ ಕೂಡ ಸರಿ ಆಯಿತು, ಶಿಕ್ಷೆ ಕೊಟ್ಬಿಡಿ, ಈ ಮನೆ ನಿಯಮನೇ ಅಂತದ್ದಲ್ವ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಅಂತ ಹೇಳಿ ಜೀವನ ಒಪ್ಕೊಂಡ್ಬಿಟ್ರು. ಹಾಗಾಗಿ ಇಲ್ಲಿ ಕನಕಾಂಬರಿ ಇಡೀ ದಿನ ನಾಳೆ ಪ್ರತಿ ಕೆಲಸನೂ ಕೂಡ ರಚನೆ ಮಾಡಬೇಕು ಅಂತ ಹೇಳಿದ್ರು. ಇದರಿಂದ ರಚ್ಚು ಕೋಪ ಮಾಡಿಕೊಂಡ್ರು. ಇಲ್ಲಿ ಜೀವ ಬಂದು ಸಮಾಧಾನ ಮಾಡಿದ್ರು, ರಚ್ಚು ಸಮಾಧಾನ ಆಗಲಿಲ್ಲ. ರಚ್ಚುಗಂತೂ ಫಿಲ್ಮ್ ಸೂಪರ್ ಸ್ಟಾರ್ ಆಗಿರೋದ್ರಿಂದಾಗಿ ಯಾವುದೇ ರೀತಿ ಕೆಲಸ ಮಾಡೋದಕ್ಕೂ ಕೂಡ ಬರೋದಿಲ್ಲ. ಬಟ್ ಏನು ಮಾಡಬೇಕು ಅಂತ ತೋಚ್ತಿಲ್ಲ. ಬಟ್ ಜೀವ ಅಂತೂ ತನ್ನ ಹೆಂಡತಿಗೆ ಶಿಕ್ಷೆ ಕೊಡಿಸಿರ್ಬೋದು. ಬಟ್ ಖಂಡಿತ ರಚ್ಚುನ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಲೂ ಕೂಡ ತೊಂದರೆಗೆ ಒಳಪಡಿಸೋದಕ್ಕೆ ಇಷ್ಟಪಡುವುದಿಲ್ಲ. ಹಾಗಾಗಿ ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ಕೋತಾರೆ, ಪ್ಲ್ಯಾನ್ ಪ್ರಕಾರವಾಗಿಯೇ ಎಲ್ಲನೂ ಕೂಡ ಮಾಡ್ತಾರೆ. ಮೊದಲನೇ ಟಾಸ್ಕಲ್ಲೇ ಇಲ್ಲಿ ರಂಗೋಲಿ ಹಾಕಬೇಕಾಗಿದೆ ರಚ್ಚು. ಬಟ್ ರಚ್ಚುಗೆ ರಂಗೋಲಿ ಕೂಡ ನೆಟ್ಗೆ ಹಾಕೋಕೆ ಬರೋದಿಲ್ಲ, ಏನು ಮಾಡಬೇಕು ಗೊತ್ತಿಲ್ಲ. ಅದರ ನಡುವೆ ಬಾಲ ಮತ್ತು ಜೀವ ಸೇರ್ಕೊಂಡೆ ಅಚ್ಚುಕಟ್ಟಾಗಿ ರಂಗೋಲಿ ಹಾಕ್ಬಿಡ್ತಾರೆ. ಇದನ್ನು ನೋಡಿದ್ದೆ ಅಚ್ಚರಿ ಆಗ್ಬಿಡತ್ತೆ ಭವಾನಿ ಅವ್ರಿಗೆ, ಏನಪ್ಪ ಇದು, ಹೇಗಿದೆಲ್ಲ ಸಾಧ್ಯ, ಒಂದು ಕ್ಷಣದಲ್ಲಿ ಅವಳು ರಂಗೋಲಿ ಬಿಟ್ಬಿಟ್ಲಾ ಅಂತ ಹೇಳಿ. ಬಟ್ ಆಯಿತು, ಅದಾದ ನಂತರ ಅಡುಗೆ ಮಾಡಬೇಕಾಗತ್ತೆ. ಅಡುಗೆ ಮಾಡೋ ಕೆಲಸಕ್ಕೆ ಇಲ್ಲಿ ರಚ್ಚು ಮುಂದಾಗ್ತಾಳೆ. ಬಟ್ ಅಡುಗೆ ಮಾಡೋ ಜಾಗದಿಂದ ಹೋಗ್ತಾನೆ ಇಲ್ಲ ಇಲ್ಲಿ ನಿಜವಾಗ್ಲೂ ಇಲ್ಲಿ ಕಪಿಲಮ್ಮ. ಬಟ್ ಏನೋ ಪ್ಲ್ಯಾನ್ ಮಾಡಿದ್ದೆ, ಬಾಲ ಮತ್ತು ಜೀವ ಸೇರಿಕೊಂಡು ಅವರನ್ನು ಅಲ್ಲಿಂದ ಹೋಗೋ ಹಾಗೆ ಮಾಡ್ತಾರೆ. Because ಅಲ್ಲಿ ತಲೆ ಮೇಲೆ ಬೀಳೋ ರೀತಿ ಬೀಳಿಸ್ಬಿಡ್ತಾರೆ. ಈ ರೀತಿ ತಲೆ ಮೇಲೆ ಬಿದ್ದರೆ ನಿಜವಾಗ್ಲೂ ಕೆಡಕಾಗ್ಬಿಡತ್ತೆ. ಹೋಗ್ಬಿಟ್ಟು ದೇವ್ರ ಹತ್ರ ಕೇಳ್ಕೋಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಕಪಿಲಮ್ಮ ಕೂಡ ಹೋಗ್ಬಿಡ್ತಾರೆ. ಆ ಒಂದು ಟೈಮಲ್ಲಿ ಆಲ್ರೆಡಿ ಜೀವ ಅಡುಗೆ ಮಾಡಿಟ್ಟಿರ್ತಾರೆ ರಚ್ಚುಗೋಸ್ಕರ, ಅದನ್ನು ತೆಗೆದಿಡ್ತಾರೆ. ನಾನೇ ಮಾಡಿದ್ದು ಅಂತ ಹೇಳ್ಬಿಡಿ ಅಂತಾರೆ. ಇಷ್ಟು ಬೇಗ ಯಾವಾಗ ಮಾಡಿದ್ರಿ ಅಂತ ರಚ್ಚು ಕೇಳ್ತಿದ್ರೆ, ನನ್ನ ಹೆಂಡತಿ ಕಷ್ಟಪಡ್ತಿದ್ದೆ, ಅದನ್ನ ನೋಡ್ಕೊಂಡು ಇರೋಕ್ಕಾಗತ್ತಾ, ಆಲ್ರೆಡಿ ನಾನು ಅಡುಗೆ ಪ್ರಿಪೇರ್ ಮಾಡಿದ್ದೆ ಅಂತ ಜೀವ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಕಪಿಲಮ್ಮ ಬರ್ತಾರೆ. ಆಲ್ರೆಡಿ ತಿಂಡಿ ಆಗಿದೆ ಅಂತ ಹೇಳ್ತಾಳೆ ರಚ್ಚು. ಅಚ್ಚರಿ ಆಗ್ಬಿಡತ್ತೆ, ಜಸ್ಟು ಸ್ವಲ್ಪ ಸಮಯದಲ್ಲಿ ಇದನ್ನೆಲ್ಲ ಹೇಗೆ ಮಾಡೋಕ್ಕಾಗತ್ತೆ ನಿನ್ನಿಂದ, ಇಷ್ಟು ಕಡಿಮೆ ಟೈಮಲ್ಲಿ ತಿಂಡಿ ಮಾಡಿಬಿಟ್ಟೆ ಅಂತ. ನಾನು ಚಕಾಚಕ್ ಅಂತ ಮಾಡಿಬಿಡ್ತೀನಿ, ಇದೆಲ್ಲ ನನಗೆ ತುಂಬ ಸುಲಭ ಅಂತ ಹೇಳ್ಬಿಡ್ತಾಳೆ ರಚ್ಚು. ನಂತರ ಇಲ್ಲಿ ತಿಂಡಿಯನ್ನು ತಗೊಂಡು ಹೋಗ್ತಿರ್ತಾರೆ ದೇವಿ ಮತ್ತು ಕೆಲಸದವರು. ಕಸ ಗುಡಿಸ್ಬೇಕು ನಾನು ಅತ್ತಿ ರೂಮಲ್ಲಿ ಅಂತ ಪಟ್ಟಿಟ್ಕೋತಾಳೆ ರಚ್ಚು. ಬೇಡ ಅದಕ್ಕೆ ನೀವು ಈ ರೂಮನ್ನು ಗುಡಿಸೋದೇನು ಬೇಡ, ಕೆಲಸದವ್ರೇ ಮಾಡ್ತಾರೆ ರೂಪ ಅಂತ ಹೇಳಿದಾಗ, ಬೇಡ ಬೇಡ, ರೂಲ್ಸ್ ಅಂದಮೇಲೆ ರೂಲ್ಸ್, ನಾನು ಶಿಕ್ಷೆ ಅನುಭವಿಸ್ತಿದ್ದೇನೆ, ಇಡೀ ಮನೆ ಕೆಲಸ ಮಾಡಬೇಕಾದ್ಮೇಲೆ ಇದನ್ನು ನಾನೇ ಮಾಡಬೇಕು ಅಂತ ಹೇಳಿ ಆ ರೂಮಿಗೆ ಎಂಟ್ರಿ ತೊಗೊಂಡೇ ಬಿಡ್ತಾಳೆ ಕಿಲಾಡಿ ರಚ್ಚು. ಇದನ್ನು ನೋಡಿದ್ದೆ ಜೀವಾಗ ಅನ್ಸುತ್ತೆ, ಅವತ್ತು ಕದ್ದು ಹೋಗಿದ್ರು ನಮ್ಮ ರಚ್ಚು ಮೇಡಮ್ ತುಂಬ ಕಿಲಾಡಿ, ಇವತ್ತು ರಾಜಾರೋಷವಾಗಿ ಹೇಗೆ ಎಂಟ್ರಿ ಕೊಡ್ತಿದ್ದಾರೆ ಅಂತ ಹೇಳಿ ಜೀವ ಕೂಡ ಅನ್ಕೋತಾರೆ. ನಂತರ ಆ ಅತ್ತೆಗೆ ಯಾವುದೇ ರೀತಿಲೂ ಕೂಡ ತೊಂದರೆ ಮಾಡಬೇಡಿ ದೊಡ್ಡಮ್ಮಂಗೆ ಅಂತ ದೇವಿ ಕೇಳ್ಕೊಂಡಿರ್ತಾರೆ. ಇಲ್ಲ, ನಾನು ಅವ್ರ ಜೊತೆ ಮಾತಾಡೋದೇ ಇಲ್ಲ ಅಂತ ರಚ್ಚು ಹೇಳಿ ಎಲ್ಲ ಕ್ಲೀನ್ ಮಾಡಬೇಕಿದ್ರೆ ಅಲ್ಲಿ ಅತ್ತೆ ಆಶೀರ್ವಾದ ತಗೋತಾರೆ. ಅದು ಅತ್ತೆಗೆ ಗೊತ್ತಾಗತ್ತೆ. ಅತ್ತೆಗೆ ಅನ್ನಿಸ್ತದೆ ರಚ್ಚು ತುಂಬ ಒಳ್ಳೆ ಹುಡುಗಿ ಅಂತ. ನಂತರ ಆ ಕಡೆ ದೇವಿ ಇರಬೇಕಾದ್ರೆ ಅತ್ತೆ ಹತ್ರ ಬಂದಿದ್ದೆ, ಅತ್ತೆ ನೀವು ಚೀಟಿ ಚಿಟ್ಟನ್ನ ಇಟ್ಟಿದ್ದು ನಾನು ಯಾರಿಗೂ ಕೂಡ ಹೇಳಿಲ್ಲ ಅಂತ ಹೇಳ್ತಾಳೆ. ಇದರಿಂದ ಅತ್ತೆಗೆ ರಚ್ಚು ಮೇಲೆ ತುಂಬ ವಿಶ್ವಾಸ ಬಂದ್ಬಿಡುತ್ತೆ. ನಂತರ ಇಲ್ಲಿ ದೇವಿ ಜೊತೆನೆ ರಚ್ಚು ಕೂಡ ಹೊರಗಡೆ ಹೋಗ್ತಾಳೆ. ಅತ್ತಿಗೆ ರಚ್ಚು ಮೇಲೆ ಎಲ್ಲೆಲ್ಲದ ವಿಶ್ವಾಸ, ಖಂಡಿತ ಇವಳು ನನಗೆ ಹೆಲ್ಪ್ ಮಾಡ್ತಾಳೆ ಅಂತ ಅನ್ನಿಸ್ತದೆ, ತುಂಬ ಒಳ್ಳೆ ಹುಡುಗಿ ಅಂತ ಕೂಡ ಅನ್ನಿಸ್ತದೆ. ನಂತರ ಇಲ್ಲಿ ರಚ್ಚು ಬಟ್ಟೆ ಒಗಿಬೇಕು, ಬಟ್ ಆಲ್ರೆಡಿ ವಾಷಿಂಗ್ ಮಿಷಿನನ್ನು ಹಾಳು ಮಾಡಿಬಿಟ್ಟಿದ್ದಾರೆ ಎಲ್ಲರೂ ಕೂಡ ಸೇರಿಕೊಂಡು, ಇಲ್ಲಿ ಕೈಯಲ್ಲೇ ಬಟ್ಟೆ ಒಗಿಬೇಕು ಅಂತ ಹೇಳಿ. ಬಟ್ ಆ ಬಟ್ಟೆಯನ್ನು ಕೂಡ ತುಂಬ ಕಿಲಾಡಿತನದಲ್ಲಿ ಜೀವ ಬಲ ಎಲ್ಲ ಕೂಡ ಸೇರಿಕೊಂಡಿದ್ದೆ ಒಗೆದೆ ಒಣಗಾಕೊಂಡ್ಬಿಡ್ತಾರೆ. ಅದು ಕೂಡ ನಿಜವಾಗ್ಲೂ ಅಚ್ಚರಿ, ಏನಿದು ಹಿಂಗೆ ಹಿಂಗೆ ಚಕಾಚಕ್ ಅಂತ ಕೆಲಸ ಮಾಡಿಬಿಡ್ತಾಳಲ್ಲ ಅಂತ. ತದನಂತರ ಇಲ್ಲಿ ಪಾತ್ರೆ ತೊಳಿಬೇಕಾಗಿದೆ. ಪಾತ್ರೆನೆಲ್ಲ ಇಷ್ಟೇನ ತೊಳೆದು ಬಿಡ್ತೀನಿ ಅಂತ ರಚ್ಚು ಹೇಳಿದ್ರೆ ಒಂದಷ್ಟು ರಾಡಿಯನ್ನು ತಂದು ಹಾಕ್ತಾರೆ. ಜೊತೆಗೆ ಅತ್ತಿನ ಪೂ ಸಾರಿ ಇಲ್ಲಿ ಕಪಿಲಮ್ಮನ ಜೀವ ಪೂಸಿ ಮಾಡಿ ಕ ಕೆಲಸನ ಕಡಿಮೆ ಮಾಡೋ ರೀತಿ ಪೂಸಿ ಮಾಡೋಣ, ನೀವು ಗ್ರೇಟು, ನಿಮ್ಮನ್ನೆಲ್ಲ ಒಳ್ಳೆಯವರು ಅಂತಾರೆ, ನಿಮಗೆ ಮನುಷ್ಯತ್ವ ಇದೆ ಅಂತಾರೆ, ಹಾಗೆ ಹಿಂಗೆ ಅಂತ ಹೇಳಿ ಅಟ್ಟಕ್ಕೇರಿಸ್ತಾರೆ. ಎಷ್ಟೇ ನೀವು ನನ್ನ ಅಟ್ಟಕ್ಕೆ ಕಳಿಸಿದ್ರು ಯಾವುದೇ ಕಾರಣಕ್ಕೂ ಯಾವುದೇ ಕೆಲಸ ಕೂಡ ಕಡಿಮೆ ಮಾಡೋಕೆ ಆಗೋದಿಲ್ಲ, ಯಾವುದೇ ಕೆಲಸ ಕೂಡ ಕಡಿಮೆ ಆಗೋದಿಲ್ಲ ಅಂತಾನೆ ಇಲ್ಲಿ ಕಪಿಲಮ್ಮ ಹೇಳ್ತಾರೆ. ಏನಪ್ಪ ಮಾಡೋದು, ಈಗ ಪಾತ್ರೆ ತೊಳಿಬೇಕಲ್ಲ ಅಂತ ಅಂದ್ಕೊಂಡಿದ್ದೆ.
ತಲೆ ಮೇಲೆ ಕಾಗೆ ಬಂದು ಪಿಕೆ ಹಾಕೋ ರೀತಿ ಹಾಕಿಸ್ಬಿಡ್ತಾರೆ. ಇಲ್ಲಿ ಜೀವನೇ ಹೋಗಿ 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 ಕೋಲ್ಗೇಟ್ ಟೂತ್ಪೇಸ್ಟನ್ನು ಹಾಕಿ ಅಯ್ಯೋ ಏನೋ ಪಿಕೆ ಹಾಕ್ತದೆ ಅಂತಾನೆ ಹೋಗಿ ಹೋಗಿ ಹೋಗ್ತಿದ್ದಾರೆ ಕಪಿಲಮ್ಮ. ಆ ಒಂದು ಟೈಮಲ್ಲಿ ಎಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ. ರಚ್ಚು ಬಟ್ಟೆನ ಇದ್ದಂಥ ಬಟ್ಟೆಗಳೆಲ್ಲನೂ ಚೆನ್ನಾಗಿ ಒಣಗಾಕಿದ್ದ ಒಣಗಾಕಿದ ರೀತಿನೇ ಇತ್ತ ಕಡೆ ಪಾತ್ರೆನೂ ಕೂಡ ಟಕ ಟಕ್ ಅಂತ ಬೆಳಗ್ಗೆ ಇಟ್ಬಿಡ್ತಾರೆ. ಇಲ್ಲಿ ಕಪಿಲಮ್ಮಂಗೆ ಮತ್ತೆ ಅಚ್ಚುರಿ, ಏನು ಕ್ಷಣದಲ್ಲೇ ಎಲ್ಲ ಕೆಲಸ ಮಾಡಿಬಿಟ್ಲು ಅಂತ. ಈ ರೀತಿಯಾಗಿ ರಚ್ಚುಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಹಾಗೆ ಜೀವ ಕೆಲಸ ಮಾಡಿಕೊಡ್ತಾರೆ. ಆದರೂ ಕೂಡ ರಚ್ಚು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಏನ್ರಿ ನಿಮಗೆ ಕಷ್ಟ ಆಗಬಾರ್ದು ಅಂತ ಎಲ್ಲ ನಾವೇ ಕೆಲಸ ಮಾಡಿದ್ರು ನೀವು ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ರ ಅಂತ. ಈ ರೀತಿ ಎಲ್ಲ ಕೆಲಸ ಮಾಡೋಕ್ಕಾಗಿದೆ ನಿಮ್ಮಿಂದ ಅಲ್ವಾ, ನೀವು ಅವತ್ತು ಒಪ್ಕೊಳ್ದೇ ಇದ್ದಿದ್ರೆ ನಾನು ಯಾಕೆ ಇದನ್ನೆಲ್ಲ ಅನುಭವಿಸ್ಬೇಕಿತ್ತು ಅಂತ ಹೇಳಿ ರಚ್ಚು ಕೋಪ ಮಾಡ್ಕೋತಿದ್ದಾಳೆ. ಪರವಾಗಿಲ್ಲ ಆಯಿತು ಸುಮ್ಮನಿರ್ರಿ, ಯಾಕ್ರಿ ಬೇಜಾರು ಮಾಡ್ಕೋತೀರಾ ಅಂತ ಜೀವ ಹೇಳ್ತಿದ್ದಾರೆ. ಇದ್ದ ಕಡೆ ದೇವಿಗಂತೂ ಬಿಗ್ ಡೌಟ್ ಕಾಡ್ತಿದ್ದ, ರಚ್ಚುಗೇನು ಕೆಲಸ ಬರಲ್ಲ ಆದರೂ ಹೆಂಗೆ ಮಾಡಿದ್ಲು ಅಂತ. ಬಟ್ ಗೊತ್ತಾಗತ್ತೆ ಜೀವನ ಇದನ್ನೆಲ್ಲ ಮಾಡಿದ್ದಾರೆ ಅಂತ. ಇದೆಲ್ಲದರ ನಡುವೆ ಮತ್ತೆ ಇಲ್ಲಿ ಮಗು ಆಟ ಆಡ್ತಿರತ್ತೆ ಕೃಷ್ಣ. ಇತ್ತ ಕಡೆ ರಾಣ ಫೋನಲ್ಲಿ ಇರ್ತಾರೆ, ಯಾವುದೋ ಡೀಲ್ ಬಗ್ಗೆ ಮಾತಾಡ್ತಿರ್ತಾರೆ. ಆಟ ಆಡ್ತಾ ಆಡ್ತಾ ಇಲ್ಲಿ ರಾಣ ಫೋನನ್ನು ಕೆಳಗಡೆ ಬೀಳಿಸ್ಬಿಡ್ತಾಳೆ ಕೃಷ್ಣ. ಇದರಿಂದ ರೊಚ್ಚಿಗೇಳ್ತಾರೆ ರಾಣ. ಅತ್ತ ಕಡೆ ಆ ಒಂದು ಡೀಲ್ ಕ್ಯಾನ್ಸಲ್ ಆಗತ್ತೆ. ಇದರಿಂದಾಗಿ ಮಗುನ ಬಸ್ಕಿ ಹೊಡ್ಸೋದಕ್ಕೆ ಮುಂದಾಗ್ತಾರೆ, ಇವಳಿಗೂ ಶಿಕ್ಷೆ ಆಗಬೇಕು ಅಂತ. ಅಷ್ಟರಲ್ಲಿ ಜೀವ ಬರ್ತಾರೆ, ಯಾರು ನನ್ನ ಮಗಳಿಗೆ ಶಿಕ್ಷೆ ಕೊಡ್ತಿರೋನು, ಯಾವನಾದರೂ ನನ್ನ ಮಗಳು ತಂಟೆಗೆ ಬಂದರೆ ನಾನು ಸುಮ್ಮನಿರುವುದಿಲ್ಲ ಅಂತ. ಅದಕ್ಕೆ ಇಲ್ಲಿ ರಾಣ, ಹೂ ಏನಪ್ಪ ನಾನು ಈ ಒಂದು ಕಂಪ್ನಿ ಸಿ ಇ ಒ, ನನ್ನ ಡೀಲ್ ಕ್ಯಾನ್ಸಲ್ ಆಗಿದೆ, ನಿನ್ನ ಮಗಳಿಂದ ನನಗೆ ಲಾಸ್ ಆಗಿದೆ ಅಂತಿದ್ರೆ ಇತ್ತ ಕಡೆ ಜೀವ, ಹೌದಾ ನೀನು ಈ ಕಂಪ್ನಿಗೆ ಸಿ ಇ ಒ ಇರಬಹುದು, ಆದರೆ ಈ ಕಂಪ್ನಿ ಓನರ್ ನನ್ನ ಮಗಳು ಕೃಷ್ಣ ಅಂತ ಜೀವ ಹೇಳ್ತಿದ್ದಾರೆ. ಕೊನೆಗೂ ತಮ್ಮ ಅಧಿಕಾರವನ್ನು ಚಲಾಯಿಸ್ತಿದ್ದಾರೆ. ಎಲ್ಲರೂ ಕೂಡ ಒಂದು ಕ್ಷಣ ದಂಗಾಗಿ ಹೋಗ್ತಾರೆ. ಈ ಕಡೆ ರಚ್ಚು ಅಂತೂ ಫುಲ್ ಖುಷ್, ಕೊನೆಗೂ ಜೀವ ಅಧಿಕಾರ ಚಲಾಯಿಸ್ತಿದ್ದಾರೆ ಅಂತ. ಹಾಗಿದ್ರೆ ಫೈನಲಿ ಇವರೆಲ್ಲರೂ ಕೂಡ ಆಟ ಆಡ್ತಾ ಇದ್ರೆ ಅದಕ್ಕೆ ಲಗಾಮು ಹಾಕೋದಕ್ಕೆ ಅವ್ರನ್ನೇ ಮನೆಯಿಂದ ಹೊರಗಡೆ ದಬ್ತಾರೆ ಜೀವ.